ಹತ್ತಿ ಬೀಜಕ್ಕೆ ದರ ನಿಗದಿ ಮಾಡಲಾಗಿದೆ. ಆದರೆ ಮೆಕ್ಕೆಜೋಳಕ್ಕೆ ಮಾತ್ರ ಈವರೆಗೂ ದರ ನಿಗದಿ ಮಾಡಿಲ್ಲ. ಬೀಜ ಕಂಪನಿಯವರ ಮೇಲೆ ಸರ್ಕಾರ ಹಾಗೂ ಜಿಲ್ಲಾಡಳಿತಕ್ಕೆ ಯಾವುದೇ ಹಿಡಿತವಿಲ್ಲ. ಬೀಜ ಕಂಪನಿಯವರು ತಮಗೆ ತಿಳಿದ ದರಕ್ಕೆ ಮಾರಾಟ ಮಾಡುತ್ತಿದ್ದಾರೆ ಎಂದು ಸಾಮೂಹಿಕ ನಾಯಕತ್ವದ ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ MALLIKARJUN BALLARY ಸರ್ಕಾರ ಹಾಗೂ ಜಿಲ್ಲಾಡಳಿತದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಹಾವೇರಿ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಶನಿವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದರದ ಬಗ್ಗೆ ವಿಚಾರ ಮಾಡದೆ ರೈತರಿಗೆ ಬಿತ್ತನೆ ಬೀಜ ಮಾರಾಟ ಮಾಡಲಾಗುತ್ತಿದೆ. ರೈತರಿಗೆ ಬಿತ್ತನೆ ಬೀಜದ ಅಗತ್ಯ ಇರುವುದರಿಂದ ರೈತರು ಕಂಪನಿಯವರು ಹೇಳಿದ ದರಕ್ಕೆ ಖರೀದಿ ಮಾಡುತ್ತಿದ್ದಾರೆ. ಸರ್ಕಾರ ಹಾಗೂ ಜಿಲ್ಲಾಡಳಿತಕ್ಕೆ ಬೀಜ ಕಂಪನಿಯವರ ಮೇಲೆ ಹಿಡಿತವಿಲ್ಲ. ಕೂಡಲೇ ಸರ್ಕಾರ ಹಾಗೂ ಜಿಲ್ಲಾಡಳಿತ ಮಧ್ಯಪ್ರವೇಶಿಸಿ ಮೆಕ್ಕೆಜೋಳಕ್ಕೆ ದರ ನಿಗದಿ ಮಾಡಬೇಕು. ನಿಗದಿತ ದರಕ್ಕಿಂತ ಹೆಚ್ಚಿನ ದರಕ್ಕೆ ಮಾರಾಟ ಮಾಡುವವರ ಮೇಲೆ ಕ್ರಮ ಕೈಗೊಳ್ಳಬೇಕು. ಹತ್ತಿ ಬೀಜಕ್ಕೆ ದರ ನಿಗದಿ ಮಾಡಿದಂತೆ ಮೆಕ್ಕೆಜೋಳಕ್ಕೂ ದರ ನಿಗದಿ ಮಾಡಬೇಕು. ಸುಳ್ಳು ಜಾಹೀರಾತುಗಳನ್ನು ನೀಡಿ ಬೀಜ ಕಂಪನಿಯವರು ರೈತರಿಗೆ ಮೋಸ ಮಾಡುತ್ತಿದ್ದಾರೆ. ಬೀಜ ಕಂಪನಿಯವರನ್ನು ಸರ್ಕಾರ ಹಿಡಿತದಲ್ಲಿ ಇಟ್ಟುಕೊಳ್ಳದಿದ್ದರೆ ರೈತರು ಮೋಸ ಹೋಗುತ್ತಾರೆ ಎಂದು ಹೇಳಿದರು. ಇನ್ನು ಈಗಾಗಲೇ ಮುಂಗಾರು ಉತ್ತಮವಾಗಿ ಆರಂಭವಾಗಿದ್ದು, ಈಗಾಗಲೇ ಜಿಲ್ಲೆಯ ಬಹುತೇಕ ಕಡೆಗಳಲ್ಲಿ ರೈತರು ಬಿತ್ತನೆಗೆ ಭೂಮಿ ಸಜ್ಜು ಮಾಡಿ ಬಿತ್ತನೆ ಮಾಡುತ್ತಿದ್ದಾರೆ. ಆದರೆ ಡಿಎಪಿ ಗೊಬ್ಬರದ ಅಭಾವ ಕಾಣುತ್ತಿದೆ. ಡಿಎಪಿಗೆ ಲಿಂಕ್ ಇಲ್ಲದೆ ಕೊಡಿ ಅಂದರೆ ಅದು ಸಾಧ್ಯವಾಗುತ್ತಿಲ್ಲ. ಡಿಎಪಿ ರೈತರಿಗೆ ಬೇಕಾದಷ್ಟು ಗೊಬ್ಬರ ಸಂಗ್ರಹ ಇಲ್ಲ. ಅಂಗಡಿಗಳು ಮಾತ್ರವಲ್ಲ, ಸೊಸೈಟಿಗಳಲ್ಲೂ ಲಿಂಕ್ ಗೊಬ್ಬರ ವಿತರಣೆ ಮಾಡಲಾಗುತ್ತಿದೆ. ಅಧಿಕಾರಿಗಳು ಲಿಂಕ್ ಗೊಬ್ಬರ ವಿತರಣೆ ಮಾಡುತ್ತಿಲ್ಲ ಎಂದು ಹೇಳಿಕೆ ನೀಡುತ್ತಿದ್ದಾರೆ. ಆದರೆ ವಾಸ್ತವವಾಗಿ ಲಿಂಕ್ ಗೊಬ್ಬರ ಖರೀದಿಸಿದರೆ ಮಾತ್ರ ಡಿಎಪಿ ಗೊಬ್ಬರ ಕೊಡುತ್ತಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ಕೂಡಲೇ ಅಧಿಕಾರಿಗಳು ಕಡಿವಾಣ ಹಾಕಬೇಕು ಎಂದು ಅವರು ಒತ್ತಾಯಿಸಿದರು.
ಲಿಂಕ್ ಕೊಡೋದು ಕೈ ಬಿಡ್ರಿ ಅಂತೇಳಿ ಸಾಕಷ್ಟು ಸಲ ಒತ್ತಾಯ ಮಾಡೀವಿ. ಅದಕ್ಕೆ ಮೀಟಿಂಗ್ ಮಾಡಿ ಜಿಲ್ಲಾಧಿಕಾರಿಗಳು ಮತ್ತು ಶಾಸಕರು ಕೂಡ DAPನ ಹಂಗೆ ಸರಬರಾಜು ಮಾಡ್ತೇವೆ ಅಂತ ಹೇಳ್ಯಾರ. ಆದರೆ ಎಲ್ಲಿ ಇಲ್ಲ. ಈಗ ಆಳ ಮತ್ತು ಹಂಗೆ ನೀವು ಕಾಂಪ್ಲೆಕ್ಸ್ ಗೊಬ್ಬರ ಯೂಸ್ ಮಾಡಿರಿ, DAP ಸಿಗಲಿಲ್ಲ ಅಂದ್ರೆ ಅನ್ನೋ ಡೈಲಾಗ್ ಚಾಲೂ ಆಗೈತಿ. ಬಟ್ ಈಗ ಒಂದು ಮತ್ತೆ 4 ದಿವಸ ಮಳೆ ಹೋಗಿದ್ರಿಂದ ಸ್ವಲ್ಪ ಸಮಾಧಾನ ಆಗೈತೆ ಹೊರತು DAPದು ನಮಗೆ ಬೇಕಾದಂತಹ ಗೊಬ್ಬರದ್ದು ಪೂರ್ಣ ಪ್ರಮಾಣದಾಗ ನಮ್ಮ ಜಿಲ್ಲೆ ಒಳಗೆ ಸ್ಟಾಕ್ ಇಲ್ಲ. ಅಧಿಕಾರಿಗಳು ಅಂಕಿಅಂಶ ಕೊಡೋದಕ್ಕೂ ಅಲ್ಲಿ ಇರೋದಕ್ಕೂ ಭಾಳಷ್ಟು ವ್ಯತ್ಯಾಸ ಐತೆ. ಇನ್ನು ಗೋವಿನ ಜೋಳ ಹತ್ತಿ ನಮ್ಮ ಜಿಲ್ಲೆ ಅಂತಿದ್ವಿ, ಹತ್ತಿ ಕಡಿಮೆ ಆಗ್ಬಿಟ್ಟತಿ, ಗೋವಿನ ಜೋಳ ಒಂದೇ ಉಳ್ದಂಗೆ ಆಗೈತೆ ಹೆಚ್ಚು ಕಮ್ಮಿ. ಗೋವಿನ ಜೋಳ ಒಂದು ಪಾಕೆಟ್ಗೆ 4 kg ಬೀಜಕ್ಕೆ 600 ರೂಪಾಯಿದಿಂದ ಹಿಡಿದು 2400 ರೂಪಾಯಿ ಮಟ್ಟ ಐತೆ.
800 ರೂಪಾಯಿ ಕೊಟ್ಟರು ಸಹ ನಮ್ಮ ಕೃಷಿ ಇದ್ರಾಗ ಸಿಗ್ತವು, 1200 ಕೊಟ್ಟರೆ ಸಿಗ್ತವು. ಹೊರಗಡೆ 1600 ಅದವು, 1800 ಅದವು, 2400 ಅದವು. ನಾವು ಗದ್ದಲಕ್ಕೆ ಬಿದ್ದೇವೆ ಯಾವ್ದು ಹಾಕ್ಬೇಕಂತೇಳಿ. ಅವ್ರಿಗೆ ಯಾರು ಬೀಜ ಕಂಪ್ನಿಯವ್ರ ಮೇಲೆ ಯಾರು ಹಿಡಿತನೂ ಇಲ್ಲ. ಬೀಜ ಕಂಪ್ನಿಯವ್ರನ್ನ ಮಾರ್ಚ್ ಏಪ್ರಿಲ್ನಾಗ ಕರ್ರಿ ಅಂತೇಳಿ ನಾವು ಜಿಲ್ಲಾಡಳಿತಕ್ಕೆ ಮನವಿ ಕೊಟ್ಟರು ಜಿಲ್ಲಾಡಳಿತ ಅದನ್ನು ಗಣನೆ ತಗೊಂಡಿಲ್ಲ. ಹಿಂಗಾಗಿ ಬೀಜದ ಕಂಪನಿಯವರು ಅವ್ರಿಗೆ ತಿಳಿದ ರೇಟ್ ಮಾರಾಕತ್ತಾರ. ಮತ್ತು ನಾವು ರೈತರೆಲ್ಲರೂ ಆ ಬೀಜದ ಮೇಲೆ ಡಿಪೆಂಡ್ ಆಗಿದ್ರಿಂದ, ಅವರು ಕೂಡ ಬೀಜದ ಮೇಲೆ ಡಿಪೆಂಡ್ ಆಗಿದ್ರಿಂದ ಅನಿವಾರ್ಯ 2400 ಆಗಲಿ, 1800 ಆಗಲಿ, 1600 ಆಗಲಿ, ನಾ ಬಿತ್ತದ 4 ಪ್ಯಾಕೆಟ್ ಮರ ಬಿತ್ತು ಅಂತಂದು ಬಿತ್ತಾಕತ್ತೇವೆ. ನಾ ಬಿತ್ತವೆ 2 ಎಕರೆ 4 ಎಕರೆದಾಗ ಬಿತ್ತವೆ. ಒಟ್ಟಾರೆ ಹಾಕ್ಕೊಂಡದ್ರಾಗ ರೇಟ್ಗಳು ಕಾಯಂ ಉಳಿತೇವೆ, ಲಿಸ್ಟ್ ಹಂಗೆ ಕಂಟಿನ್ಯೂ ಆಗ್ತಾ ಇತ್ತು. ಆ ಪ್ರಕಾರ ಈ ಓಸು ಒತ್ತಾಯ ಮಾಡೋದ್ರ ಜೊತೆಗೆ ಈ ಸಲ ಒಂದು ಏನು ಹೊಸ ಕಂಡವೆ ಅಂದ್ರೆ 18ರಾಗ ಏನು 18 ವರ್ಷದ ಹಿಂದೆ ಏನು 2008ರಾಗ ಆತಲ್ಲ ಗೋಲಿಬಾರ್, ಇನ್ನೊಂದು ವಾರ ಮಳೆ ಹಿಡಿದಂತಂದ್ರೆ ಅದನ್ನು ಮರುಕಳಿಸಿ ಬರೋಕೆ ಡೌಟ್ ಇದ್ದಿಲ್ಲ. ಯಾಕಂದ್ರೆ
ಬಹುತೇಕ ಈಗ ಪ್ರಮುಖವಾಗಿ ನಮ್ಮ ವರದಾ ಮತ್ತು ಬೇಡ್ತಿ ನದಿಯ ವಿಷಯವಾಗಿ ಸಂಘಟನೆ ಅನೇಕ ಸಾರಿ ವಿಷಯಗಳನ್ನು ಸರ್ಕಾರ ಗಮನಕ್ಕೆ ತಂದಿದೆ. ಆ ಸುದ್ದಿಯನ್ನು ಎಲ್ಲ ಶಾಸಕರು ಕೂಡ ಬೆಳಗಾವಿ ಅಧಿವೇಶನದಲ್ಲಿ ಮಾತಾಡಿದ್ದಾರೆ. ಮಾತಾಡಿದ ಮೇಲೆ ಅದೇನು ಪ್ರೋಗ್ರೆಸ್ ಆಗಿಲ್ಲ, ಅಲ್ಲಿಗೆ ನಿಂತ್ಕೊಂಡದ್ದು. ಬಹುತೇಕ ಸತತವಾಗಿ ಬರಗಾಲವನ್ನು ಅನುಭವಿಸ್ತಕ್ಕಂಥ ನಮ್ಮ ಜಿಲ್ಲೆಗೆ ಆ ಬೇಡ್ತಿ ನದಿಯನ್ನು ವರದಾ ನದಿ ತಂದು ಜೋಡಣೆ ಮಾಡೋದ್ರಿಂದ ಕುಡಿಯ ನೀರಿನ ಸಮಸ್ಯೆ ತಪ್ಪೋದ್ರ ಜೊತೆಗೆ ಬರಗಾಲವನ್ನು, ಶಾಶ್ವತ ಬರಗಾಲವನ್ನು ಕೂಡ ಹೊಡೆದು ಹಾಕ್ತಕ್ಕಂಥ ಒಂದು ಉತ್ತಮವಾದಂಥ ಯೋಜನೆ ಅದು. ಸರ್ಕಾರ ಅದ್ರ ಕಡೆಗೆ ಒತ್ತು ಕೊಟ್ಟು ನಮ್ಮ ಜಿಲ್ಲೆಯ ಜನರಿಗೆ ನೀರಾವರಿ ಆಗ್ತಕ್ಕಂಥ ವಿಷಯದ ಬಗ್ಗೆ ಹೆಚ್ಚು ಗಮನ ಕೊಡಬೇಕು ಅಂತಕ್ಕಂಥದ್ದನ್ನು ಅಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ. ಪ್ರಮುಖವಾಗಿ.
ಲಿಂಕ್ ಕೊಡೋದು ಕೈ ಬಿಡ್ರಿ ಅಂತೇಳಿ ಸಾಕಷ್ಟು ಸಲ ಒತ್ತಾಯ ಮಾಡೇವಿ. ಅದಕ್ಕೆ ಮೀಟಿಂಗ್ ಮಾಡಿ ಜಿಲ್ಲಾಧಿಕಾರಿಗಳು ಮತ್ತು ಶಾಸಕರು ಕೂಡ DAPನ ಹಂಗೆ ಸರಬರಾಜು ಮಾಡ್ತೇವೆ ಅಂತ ಹೇಳ್ಯಾರ. ಆದರೆ ಎಲ್ಲಿ ಇಲ್ಲ. ಈಗ ನಮ್ಮ ತಂಗ ನೀವು ಕಾಂಪ್ಲೆಕ್ಸ್ ಗೊಬ್ಬರ ಯೂಸ್ ಮಾಡಿರಿ, DAP ಸಿಗಲಿಲ್ಲ ಅಂದ್ರೆ ಅನ್ನೋ ಡೈಲಾಗ್ ಚಾಲೂ ಆಗೈತಿ. ಬಟ್ ಈಗ ಒಂದೊಂದು ಮತ್ತೆ 4 ದಿವಸ ಈಗ ಮಳೆ ಹೋಗಿದ್ರಿಂದ ಸ್ವಲ್ಪ ಸಮಾಧಾನ ಆಗೈತೆ ಹೊರತು DAPದು ನಮಗೆ ಬೇಕಾದಂತಹ ಗೊಬ್ಬರದ್ದು ಪೂರ್ಣ ಪ್ರಮಾಣದಾಗ ನಮ್ಮ ಜಿಲ್ಲೆ ಒಳಗೆ ಸ್ಟಾಕ್ ಇಲ್ಲ.
ಅಧಿಕಾರಿಗಳು ಅಂಕಿಅಂಶ ಕೊಡೋದಕ್ಕೂ ಅಲ್ಲಿ ಇರೋದಕ್ಕೂ ಭಾಳಷ್ಟು ವ್ಯತ್ಯಾಸ ಇದೆ. ಇನ್ನು ಗೋವಿನ ಜೋಳ ಹತ್ತಿ ನಮ್ಮ ಜಿಲ್ಲೆ ಅಂತಿದ್ವಿ, ಹತ್ತಿ ಕಡಿಮೆ ಆಗ್ಬಿಟ್ಟತಿ, ಗೋವಿನ ಜೋಳ ಒಂದೇ ಉಳ್ದಂಗೆ ಆಗೈತೆ ಹೆಚ್ಚು ಕಮ್ಮಿ. ಗೋವಿನ ಜೋಳ ಒಂದು ಪಾಕೆಟಿಗೆ 4 kg ಬೀಜಕ್ಕೆ 600 ರೂಪಾಯಿದಿಂದ ಹಿಡಿದು 2400 ರೂಪಾಯಿ ಮಟ್ಟ ಐತೆ. 800 ರೂಪಾಯಿ ಕೊಟ್ಟರು ಸಹ ನಮ್ಮ ಕೃಷಿ ಇದ್ರಾಗ ಸಿಗ್ತವು, 1200 ಕೊಟ್ಟರೆ ಸಿಗ್ತವು, ಹೊರಗಡೆ 1600 ಅದವು, 1800 ಅದವು, 2400 ಅದವು. ನಾವು ಗದ್ದಲಕ್ಕೆ ಬಿದ್ದೇವೆ ಯಾವ್ದು ಹಾಕ್ಬೇಕಂತ ಹೇಳಿ. ಅವ್ರಿಗೆ ಯಾರು ಬೀಜ ಕಂಪ್ನಿಯವ್ರ ಮೇಲೆ ಯಾರು ಹಿಡಿತನೂ ಇಲ್ಲ. ಬೀಜ ಕಂಪ್ನಿಯವ್ರನ್ನ ಮಾರ್ಚ್ ಏಪ್ರಿಲ್ನಾಗ ಕರ್ರಿ ಅಂತೇಳಿ ನಾವು ಜಿಲ್ಲಾಡಳಿತಕ್ಕೆ ಮನವಿ ಕೊಟ್ಟರು ಜಿಲ್ಲಾಡಳಿತ ಅದನ್ನು ಗಣನೆ ತಗೊಂಡಿಲ್ಲ. ಹಿಂಗಾಗಿ ಬೀಜದ ಕಂಪನಿಯವರು ಅವ್ರಿಗೆ ತಿಳಿದ ರೇಟ್ ಮಾರಾಕತ್ತಾರ. ಮತ್ತು ನಾವು ರೈತರೆಲ್ಲರೂ ಆ ಬೀಜದ ಮೇಲೆ ಡಿಪೆಂಡ್ ಆಗಿದ್ರಿಂದ, ಅವರು ಕೂಡ ಬೀಜದ ಮೇಲೆ ಡಿಪೆಂಡ್ ಆಗಿದ್ರಿಂದ ಅನಿವಾರ್ಯ 2400 ಆಗಲಿ, 1800 ಆಗಲಿ, 1600 ಆಗಲಿ, ನಾ ಬಿತ್ತದ 4 ಪ್ಯಾಕೆಟ್ ಮರ ಬಿತ್ತ ಅಂತಂದು ಬಿತ್ತಾಕತ್ತೀವಿ. ನಾ ಬಿತ್ತವೆ 2 ಎಕರೆ 4 ಎಕರೆದಾಗ ಇರ್ತವೆ. ಒಟ್ಟಾರೆ ಹಾಕ್ಕೊಂಡದ್ರಾಗ ರೇಟ್ಗಳು ಕಾಯಂ ಉಳಿತೇವೆ, ಲಿಸ್ಟ್ ಹಂಗೆ ಕಂಟಿನ್ಯೂ ಆಗ್ತಾ ಇದೆ. ಆ ಪ್ರಕಾರ ಈ ಓಸು ಒತ್ತಾಯ ಮಾಡೋದ್ರ ಜೊತೆಗೆ ಈ ಸಲ ಒಂದು ಏನು ಹೊಸ ಕಂಡವೆ ಅಂದ್ರೆ 18ರಾಗ ಏನು 18 ವರ್ಷದ ಹಿಂದೆ ಏನು 2008ರಾಗ ಆತಲ್ಲ ಗೋಲಿಬಾರ್, ಇನ್ನೊಂದು ವಾರ ಮಳೆ ಹಿಡಿದಂತಂದ್ರೆ ಅದನ್ನು ಮರುಕಳಿಸ್ತಾರ ಡೌಟ್ ಇದ್ದಿಲ್ಲ. ಯಾಕಂದ್ರೆ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ಹಿರಿಯರು ಹಾಗೂ ಜಿಲ್ಲಾಧ್ಯಕ್ಷರಂತ RAMANNA KENCHALLER ಅವರು ಮಾತಾಡೋದು.